ಅಕ್ಷತಾ, ಇದ್ಯಾಕೆ ತೆಂಗಿನಕಾಯಿ ತುರಿಯೋದ್ ಬಿಟ್ಟು ಏನೋ ಯೋಚನೆ ಮಾಡ್ತಾ ಕೂತಿದ್ಯಾ? ಅಕ್ಕ, ನನಗೆ ಇಳಿಗೆ ಮನೇಲಿ ತೆಂಗಿನಕಾಯಿ ತುರಿಯಕ್ ಬರಲ್ಲ. ನಾನು ಯಾವತ್ತೂ ಈ ಕೆಲಸ ಮಾಡೇ ಇಲ್ಲ. <laughs> ಸರಿ ಬಾ, ನಾನೇ ತುರಿತೀನಿ. Thanks ಅಕ್ಕ. ಆದ್ರೆ ಅತ್ತೆ ಕೇಳಿದ್ರೆ ಏನ್ ಹೇಳೋದು? ಯಾಕೆ ಅಕ್ಷತಾ? ಅಕ್ಕ, ಇವ್ರು ನನ್ನ ಇವತ್ತು ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಬೇಗ ಬೇಗ ರೆಡಿ ಆದೆ. ಅತ್ತೆ ನೋಡಿದ್ರೆ ಹೋಗಲಿ ತೆಂಗಿನಕಾಯಿ ತುರಿ ಅಂತ ಹೇಳಿದ್ರು. ನನಗೆ ಕೆಲಸ ಬರಲ್ಲ ಅಂತ ಹೇಳಿದ್ರೆ ಬೈತಾರೆ ಅಂತ ಸುಮ್ಮನೆ ಇಲ್ಲಿ ಬಂದು ಏನೋ ಯೋಚನೆ ಮಾಡ್ತಾ ಕುತ್ಕೊಂಡೆ. ಅಷ್ಟೇನಾ? ನಿನ್ ಪಾಡಿಗೆ ನೀನ್ ಆರಾಮಾಗಿ ಅದ್ವೈತ್ ಜೊತೆ ಹೋಗ್ಬಾ. ನಾನು ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಅತ್ತೆ ಕೇಳಿದ್ರೆ ಏನಾದ್ರೂ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ. ಸರಿ ಅಕ್ಕ, thanks.
Anjali, ಇದೇನಿದು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋತಿದ್ಯಾ?
ಹೌದು, ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ.
ನಾಳೆ ನಾವು ಹಳ್ಳಿಗೆ ಹೋಗಿ ವಾಪಸ್ ಬರ್ತೀವಷ್ಟೇ. ಆಮೇಲೆ ಎಲ್ಲ ಸಾಮಾನು ಸಾಗಿಸ್ಕೊಂಡು ಹೋಗೋದು. ನಾಳೆನೇ ಹೋಗ್ತಾ ಇಲ್ಲ.
ನಾನು ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದು ಆ ನಿಮ್ಮ ಹಳ್ಳಿಗೆ ಬರಕ್ಕಲ್ಲ, ನನ್ನ ತವ್ರ ಮನೆಗೆ ಹೋಗಕ್ಕೆ.
ಏನು, ತವ್ರ ಮನೆಗೆ ಹೋಗ್ತೀಯಾ?
ಹೌದು, ನಾನು ಇನ್ಮೇಲೆ ತವ್ರ ಮನೇಲೇ ಇರ್ತೀನಿ.
ನೀನು ತವ್ರ ಮನೇಲೇ ಇರಕ್ಕ ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದು?
ನೋಡಿ, ನೀವು ಸಿಟಿಲಿ ಇರ್ತೀರಾ, ನಾನು ಇಲ್ಲೇ ಇರ್ಬೋದು ಅಂತ ನಿಮ್ಮನ್ನ ಮದುವೆ ಮಾಡ್ಕೊಂಡಿದ್ದು. ಈಗ ನೋಡಿದ್ರೆ ನೀವು ಹಳ್ಳಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದೀರಲ್ಲ, ನಾನಂತೂ ಬರಲ್ಲ. ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ. ನನ್ನ ತವರೂರಲ್ಲೇ ಒಂದು ಪ್ಲೇ ಹೋಮ್ ಸ್ಟಾರ್ಟ್ ಮಾಡಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲ ಅದಕ್ಕೆ ಪ್ರಿಪೇರು ಮಾಡ್ಕೊಂಡಿದ್ದೀನಿ.
ಓ, ಮೇಡಮ್ನವ್ರು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಹೊರಡ್ತಿದ್ದೀರಾ?
ಹೌದು.
ಸರಿ, ಹಾಗಾದ್ರೆ ನಂದು ಒಂದು ಮಾತು ಕೇಳು. ನೀನು ಯಾವ ಗಳಿಗೆಲಿ ಈ ಮನೆಯಿಂದ ಹೊರಡ್ತೀಯೋ ಆ ಕ್ಷಣದಿಂದ ನಂಗೂ ನಿಂಗೂ ಯಾವ ಸಂಬಂಧನೂ ಇಲ್ಲ.
ಬೇಕಾಗಿಲ್ಲ, ನನಗೆ ನಿಮ್ಮ ಸಂಬಂಧ ಬೇಕಾಗಿಲ್ಲ. ನಾನು ಎಜುಕೇಟೆಡ್, ಇಂಡಿಪೆಂಡೆಂಟ್ ಆಗಿ ಬದುಕಕ್ಕೆ ನನಗೂ ಗೊತ್ತು. ಅದಕ್ಕೆ ಈ ತೀರ್ಮಾನ ತಗೊಂಡು ಹೊರಟಿರೋದು.
ಇಂಡಿಪೆಂಡೆಂಟಾಗಿ ಬದುಕಕ್ಕೆ ನಿನಗೆ ಗೊತ್ತಿದ್ರು ಯಾಕೆ ಮದುವೆ ಮಾಡ್ಕೋಬೇಕಾಗಿತ್ತು?
ಯಾರಿಗೆ ಗೊತ್ತಿತ್ತು ಆ ಕೊಂಪೆಗೆ ಹೋಗಿ ಬೀಳ್ತೀರಾ ಅಂತ?
ಅಂಜಲಿ, ಮಾತನ್ನ ಸರಿಯಾಗಿ ಮಾತಾಡು. ನಮ್ಮ ಮನೇನ ನಮ್ಮ ಹಳ್ಳಿನ ಕೊಂಪೆ ಗಿಂಪೆ ಅಂದರೆ ನಾನಂತೂ ಸುಮ್ಮನಿರಲ್ಲ. ಇಷ್ಟಕ್ಕೂ ನಾನು ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇರೋದು. ಇಷ್ಟು ವರ್ಷ ಇಲ್ಲಿ ಜಾಬ್ ಮಾಡಾಯಿತು. ನಾನು ಒಂದಿಷ್ಟು ಹಣ ಸಂಪಾದನೆ ಮಾಡಬೇಕು ಅಂತಾನೆ ಸಿಟಿಗೆ ಬಂದಿದ್ದು. ಈಗ ನಾನು ನಮ್ಮ ಹಳ್ಳಿಗೆ ಹೋಗಿ ಅಲ್ಲಿ ನಮ್ಮ ತಂದೆಗೆ ಸಹಾಯ ಮಾಡಬೇಕು.
ಮಾಡ್ಕೊಳ್ಳಿ, ನಾನೇನು ಬೇಡ ಅಂತ ಹೇಳಿಲ್ವಲ್ಲ.
ಅಲ್ಲ ಕಣೆ, ನಮ್ಮ ಅಪ್ಪ ಅಮ್ಮ ಅಂಜಲಿನ ಯಾಕೆ ಕರ್ಕೊಂಡು ಬಂದಿಲ್ಲ ಅಂತ ಕೇಳಿದ್ರೆ ನಾನು ಏನೇ ಹೇಳಿ?
ಏನಾದ್ರೂ ಹೇಳ್ಕೊಳ್ಳಿ, ಅದು ನಿಮ್ಮ ಹಣೆ ಬರ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಇಷ್ಟು ಹೇಳಿ ಅಂಜಲಿ ಅಲ್ಲಿಂದ ಹೊರಟೋಗ್ತಾಳೆ.
ಏನ್ರಿ ಸರೋಜ, ಎಲ್ಲ ಕೆಲಸ ಮುಗೀತಾ? ಎಲ್ ಮುಗಿಯುತ್ತೆ ಭಾಗ್ಯ, ಬಾ ಕೂತ್ಕೋ. ತಿಂಡಿ ಆಯ್ತಾ ಭಾಗ್ಯ? ಇಲ್ಲ ಸರೋಜ ಅವ್ರೆ, ಇವತ್ತು ಒಟ್ಟಿಗೆ ಅಡುಗೆ ಮಾಡೋಣ ಅಂತ. ಅದು ಒಂಥರ ಒಳ್ಳೇದೇ ಬಿಡು. ಓ, ಸೊಪ್ಪು ತಗೊಂಡ್ಬಿಟ್ಟಿದ್ದೀರಾ, ತುಂಬಾ ಚೆನ್ನಾಗಿದೆ. ಎಷ್ಟು ಕೊಟ್ರಿ? 10 ರೂಪಾಯಿಗೆ ಒಂದು, 20 ರೂಪಾಯಿಗೆ ಮೂರು ಅಂತ ಅಂದ. ಸರಿ ಅಂತ 20 ರೂಪಾಯಿಗೆ ತಗೊಂಡೆ. ಓ, ಏನು ತಿಂಡಿ ಇವತ್ತು? ರಾತ್ರಿ ಉಪ್ಪಿಟ್ಟು ಮಾಡಿದ್ದೆ, ಅದೇ ಸ್ವಲ್ಪ ಉಳಿದಿತ್ತು. ನಾನು ಇವರು ಇಬ್ಬರೇ ಅಲ್ವಾ, ಅದನ್ನೇ ತಿನ್ಕೊಂಡ್ವಿ. ಅದಕ್ಕೆ ಇವತ್ತು ತಿಂಡಿ ಮಾಡೋ ಕೆಲಸ ಇಲ್ವಲ್ಲ ಅಂತ ಈ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಕೋತಾ ಇದ್ದೆ. ನಿಮ್ಮದೇ ಸರಿ ಬಿಡಿ, ಹೇಗೂ ಇರೋದು ನೀವಿಬ್ರೆ, ಏನೋ ಒಂದು ಮಾಡ್ಕೊಂಡ್ರೆ ನಡೆಯುತ್ತೆ. <laughs> ಅದು ಇನ್ನೊಂದು ವಾರ ಮಾತ್ರ, ಆಮೇಲೆ ಎಲ್ಲ ಬಿಸಿ ಬಿಸಿಯಾಗೇ ಮಾಡಬೇಕು. ಅಂದ್ರೆ ಭಾಗ್ಯ, ನನ್ನ ಮಗ ಸೊಸೆ ಇನ್ಮೇಲೆ ನನ್ನ ಜೊತೆನೇ ಇರ್ತಾರೆ. ಹೌದಾ? ಹಾಗಾದ್ರೆ ನಿಮ್ಮ ಮಗ ಸಿಟಿಯಿಂದ ಹಳ್ಳಿಗೆ ಬಂದ್ಬಿಡ್ತಾರಾ? ಹೌದು ಭಾಗ್ಯ, ಅವಾಗ ನಮಗೆ ತುಂಬ ಕಷ್ಟ ಅಂತ ನಮ್ಮನೆಯವರು ಗದ್ದೆನ ಬೋಗಿಗೆ ಹಾಕಿದ್ರು. ಈಗ ಅವ್ನು ಕಷ್ಟಪಟ್ಟು ದುಡ್ದು ಹಣ ಸಂಪಾದನೆ ಮಾಡ್ಕೊಂಡು ಬರ್ತಾ ಇದ್ದಾನೆ. ಆ ಗದ್ದೆನ ಬಿಡಿಸ್ಕೋಬೇಕು. ಇನ್ಮುಂದೆ ನಮಗೆಲ್ಲ ಒಳ್ಳೆ ದಿನಗಳೇ. ನಿಮ್ಮ ಮಾತು ಕೇಳಿ ತುಂಬಾನೇ ಖುಷಿ ಆಗ್ತಿದೆ ನನಗೆ. ಈಗಿನ ಕಾಲದಲ್ಲಿ ಮಕ್ಕಳು ಒಂದು ಸ್ವಲ್ಪ ಹಣ ಬಂದರೆ ಸಾಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದೇ ತಡ. ಅಪ್ಪ ಅಮ್ಮ ಬಂಧು ಬಳಗ ಯಾರೂ ಬೇಕಾಗಿಲ್ಲ. ಅಂಥದ್ರಲ್ಲಿ ನಿಮ್ಮ ಮಗ ತಾನೇ ದುಡ್ದು ತಂದೆ ಮಾಡಿರೋ ಸಾಲನ ತೀರಿಸ್ತಾ ಇದ್ದಾನೆ. ನಿಜಕ್ಕೂ ಅವನು ತುಂಬ ಗ್ರೇಟ್. ಹೌದು ಭಾಗ್ಯ, ಅಂಥ ಮಗನ್ ಪಡೆಯೋಕ್ಕೆ ನಿಜಕ್ಕೂ ನಾವು ಪುಣ್ಯ ಮಾಡಿದ್ದೀವಿ. ಅಂದಾಗೆ ನಿಮ್ಮ ಮಗ ಪ್ರೀತಿ ಮದುವೆ ಮಾಡ್ಕೊಂಡಿದ್ದಲ್ವಾ? ಸೊಸೆ ಹೇಗೆ? ಯಾವಾಗಲೂ ಒಂದ್ಸರಿ ಇಲ್ಲಿ ಕರ್ಕೊಂಡು ಬಂದಿದ್ದ ಅಷ್ಟೇ. ಇನ್ಮೇಲೆ ಅವಳು ನಮ್ಮ ಜೊತೆನೇ ಇರ್ತಾಳಲ್ವಾ? ಅವತ್ ಬಂದಾಗ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ಲು. ಇದ್ಯಾಕೆ ಭಾಗ್ಯ, ಕೂತ್ಕೋ. ಇಲ್ಲ ಸರೋಜ ಅವ್ರೆ, ಇನ್ನು ಏನ್ ಕೆಲಸನೂ ಆಗಿಲ್ಲ. ನೀವು ಹೊರಗಡೆ ಕಂಡ್ರಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಸರಿ, ನಾನಿನ್ ಬರ್ತೀನಿ. ನನ್ನ ಮಗ ಸೊಸೆ ಇನ್ಮೇಲೆ ನಮ್ಮ ಜೊತೆನೇ ಇರ್ತಾರೆ. ಇನ್ಮೇಲೆ ನಮಗೆ ಒಳ್ಳೆ ದಿನಗಳು ಶುರುವಾಯಿತು ಅನ್ಸುತ್ತೆ. ಆಶಾ, ಆಶಾ. ಏನತ್ತೆ? ನೀನು ಅಕ್ಷತಾ ಅಡ್ಗೆ ಮನೇಲಿ ಅವಾಗಿಂದ ಏನ್ ಮಾಡ್ತಿದ್ದೀರಾ? ಇನ್ನು ತಿಂಡಿನೂ ಕೊಟ್ಟಿಲ್ವಲ್ಲ? ಅತ್ತೆ, ಅಕ್ಷತಾ ನನಗೆ ಕಾಯಿ ತುರ್ಕೊಟ್ಬಿಟ್ಟು ಅದ್ವೈತ್ ಜೊತೆ ಎಲ್ಲ ಹೊರಗಡೆ ಹೋಗಿದ್ದಾಳೆ. ಏನು, ಅಕ್ಷತಾ ಅದ್ವೈತ್ ಇಬ್ರು ಹೊರಗಡೆ ಹೋಗಿದಾರಾ? ಹೌದು ಅತ್ತೆ. ಓ, ಯಾಕೋ ಅತಿ ಆಗೋಯ್ತು ಇವ್ರಿಬ್ರದ್ದು. ಏನೋ ಪಾಪ ಹೊಸದಾಗಿ ಮದ್ವೆ ಆಗಿದ್ದಾರೆ ಅಂತ ಸ್ವಲ್ಪ ಲೂಸ್ ಬಿಟ್ಟಿದ್ದಕ್ಕೆ ಯಾಕೋ ಅತಿ ಆಡ್ತಿದ್ದಾರೆ. ಬರ್ಲಿ, ಆಮೇಲೆ ವಿಚಾರಿಸ್ಕೋತೀನಿ. ಸರಿ, ನೀನ್ ಹೋಗಿ ಅದೇನ್ ಕೆಲಸ ನೋಡ್ ಹೋಗು. ಎಲ್ಲೂ ಹೋಗಂಗಿಲ್ಲ, ಯಾರ ಜೊತೆನೂ ಮಾತಾಡಂಗಿಲ್ಲ. ಎಲ್ಲದಕ್ಕೂ ಇವ್ರ ಪರ್ಮಿಷನ್ನೇ ಕೇಳ್ಕೊಂಡು ಕೂತ್ಕೊಳಕ್ಕಾಗತ್ತಾ?
ಇದ್ಯಾಕಮ್ಮ ಬೆಳಬೆಳಗ್ಗೆನೆ ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು?
ಕೋಪ ಮಾಡ್ಕೊಳ್ದೆ ಇನ್ನೇನ್ ಮಾಡ್ಲಿ? ನಿನ್ ತಮ್ಮ ಅವನ ಹೆಂಡತಿನ ಸುತ್ತಾಡಕ್ಕೆಲ್ಲ ಹೊರಗಡೆ ಕರ್ಕೊಂಡು ಹೋಗಿದ್ದಾನೆ ಬೆಳಬೆಳಗ್ಗೆನೆ.
ಇಷ್ಟೇನಾ? ಸಂತೋಷ ಪಡೋ ವಿಷಯಕ್ಕೆ ಯಾಕೆ ಸಿಟ್ ಮಾಡ್ಕೊಳ್ತೀಯಾ? ಅವರಿಬ್ರು ಹೊಸದಾಗಿ ಮದುವೆ ಆಗಿದ್ದಾರೆ, ಎಲ್ಲ ಕಡೆ ಸುತ್ತಾಡ್ಕೊಂಡು ಬರ್ಲಿ ಬಿಡು.
ಇನ್ನು ಏನ್ ಮದ್ವೆ ಆಗ ಹೊಸ್ತು? 6 ತಿಂಗಳಾಗ್ತಾ ಬಂತು. ಇನ್ನೊಂದು 6 ತಿಂಗಳಾದ್ರೆ ವರ್ಷನೇ ಕಳೆಯುತ್ತೆ.
ಅಮ್ಮ, ಮದ್ವೆ ಆಗಿ ಎಷ್ಟು ವರ್ಷ ಕಳೆದ್ರೇನು, ಗಂಡ ಹೆಂಡತಿ ಅನ್ನೋ ಸಂಬಂಧ ಎಲ್ಲೂ ಹೋಗಲ್ಲ ಅಲ್ವಾ?
ನಿಮ್ಗೆ ನನಗ್ ಲೆಕ್ಚರರ್ ಕೊಡಕ್ ಮಾತ್ರ ಬರುತ್ತೆ. ನಿನ್ ಹೆಂಡತಿ ಇಷ್ಟೊತ್ತಾದ್ರೂ ತಿಂಡಿ ಮಾಡಿಲ್ಲ, ಹೋಗ್ ಕೇಳಿದ್ಯಾ?
ಹೌದಾ? ಹಾಗಾದ್ರೆ ನೀನೇನು ತಿಂಡಿ ತಿಂದಿಲ್ವಾ?
ಮಾಡಿದ್ರೆ ತಾನೇ ತಿನ್ನಕ್ಕೆ. ಅದನ್ನೆಲ್ಲ ವಿಚಾರಿಸೋದ್ ಬಿಟ್ಬಿಟ್ಟು ಇಲ್ಲಿ ನನ್ ಮುಂದೆ ಕುತ್ಕೊಂಡು ಪುರಾಣ ಹೇಳು. ತನ್ನ ತಾಯಿ ಇನ್ನೂ ತಿಂಡಿ ತಿಂದಿಲ್ಲ ಅನ್ನೋ ವಿಷಯ ಗೊತ್ತಾಗಿದ ತಕ್ಷಣ ಆಕಾಶ್ಗೆ ತುಂಬಾನೇ ಕೋಪ ಬರುತ್ತೆ. ಅವನು ಆಶನ್ಗೆ ಬೈಯಕ್ಕೆ ಅಂತ ಸೀದಾ ಅಡಿಗೆ ಮನೆಗೆ ಹೋಗ್ತಾನೆ. ಪರವಾಗಿಲ್ಲ, ನಾನು ಹೇಳಿದ ತಕ್ಷಣನೇ ಹೆಂಡತಿಗೆ ಜೋರ್ ಮಾಡಕ್ಕೆ ಅಂತ ಹೋದ.
ಆಶಾ,
ಯಾಕ್ರಿ, ಏನಾಯ್ತು? ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ?
ಕೋಪ ಮಾಡ್ಕೊಳ್ದೆ ಇನ್ನೇನ್ ಮಾಡ್ಲಿ? ಇಷ್ಟೊತ್ತಾಗಿದೆ, ಅಮ್ಮಂಗಿನ್ನೂ ತಿಂಡಿನೇ ಕೊಟ್ಟಿಲ್ವಂತೆ.
ತಿಂಡಿ ಮಾಡಿಟ್ಟಿದ್ದೀನಿ, ಇವಾಗ ಹೋಗಿ ಕೊಡ್ತೀನಿ.
ಅಮ್ಮ ಮಾತ್ರೆಗಳು ತಗೋಬೇಕು, ನಿನಗೆ ಗೊತ್ತಾಗಲ್ವಾ ಕರೆಕ್ಟ್ ಟೈಮ್ಗೆ ತಿಂಡಿ ಕೊಡ್ಬೇಕು ಅಂತ?
ರೀ, ದಿನ ಕೊಡ್ತಾ ಇರ್ಲಿಲ್ವಾ? ಇವತ್ತು ತಿಂಡಿ ಮಾಡೋದು ಒಂದ್ ಕಾಲ್ ಗಂಟೆ ಲೇಟ್ ಆಯ್ತು ಅಷ್ಟೇ.
ಏನು ಕಾಲ್ ಗಂಟೆನಾ? ಕಾಲ್ ಗಂಟೆ ಕಾಲ್ ಗಂಟೆ ನಮ್ಮಮ್ಮ ಹಸುಕೊಂಡಿದ್ದಾರೆ. ಅದ್ರ ಪರಿಜ್ಞಾನ ಏನಾದರೂ ಇದೆಯಾ ನಿಂಗೆ?
ಅಯ್ಯೋ, ಇವಾಗ ತಿಂಡಿ ಕೊಡ್ತೀನಿ ಅಂತ ಹೇಳ್ತಿದ್ದೀನಲ್ವಾ? ಈಗ ನೀವೇ ಅನ್ನೆಸೆಸರಿ ಏನೇನೋ ಮಾತಾಡಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ.
ಯಾಕೋ ಬರ್ತಾ ಬರ್ತಾ ಅತಿಯಾಗಿ ಮಾತಾಡ್ತಿದ್ಯಾ?
ನಾನೇನ್ ಅತಿಯಾಗಿ ಮಾತಾಡ್ತಾ ಇದ್ದೀನಿ? ದಿನ ನನ್ನ ಜೊತೆ ಹೆಲ್ಪ್ಗೆ ಅಂತ ಅಕ್ಷತಾ ಇರ್ತಿದ್ಲು. ಇವತ್ತು ಅವಳು ಅದ್ವೈತ್ ಇಬ್ರು ಆಚೆ ಕಡೆ ಹೋಗಿದ್ದಾರೆ. ಅದಕ್ಕೆ ಒಂದ್ ಕಾಲ್ ಗಂಟೆ ಲೇಟ್ ಆಯ್ತು ತಿಂಡಿ ಆಗೋದು ಅಷ್ಟೇ. ಅಷ್ಟಕ್ಕೆ ಏನೋ ನಾನು ಮಾಡಬಾರ್ದು ಮಾಡ್ದೆ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ ನೀವು. ಹೀಗೆ ಅತ್ತೆ ಸುಜಾತ ಮಗ ಸೊಸೆ ಮಧ್ಯೆ ಆಗಾಗ ಏನಾದ್ರೂ ಒಂದು ವಿಷಯ ಹೇಳಿ ತಂದಿಡ್ತಿರ್ತಾಳೆ.
ಓ, ನಿನಗೆಲ್ಲ ಮುಂಚೆ ಅಕ್ಷತಾನೇ ಇರ್ತಿದ್ಲಾ? ಅವಳು ಬಂದು 6 ತಿಂಗಳಾಗಿರೋದು. ಅದಕ್ಕಿಂತ ಮುಂಚೆ ಒಬ್ಳೆ ನೀನು ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗ್ತಿದ್ದೆ ತಾನೆ? ಇವಾಗೇನು?
ಈಗ ನಾನು ಅವಳು ಅರ್ಧ ಅರ್ಧ ಕೆಲಸನ ಹಂಚ್ಕೊಂಡಿದೀವಿ. ಈಗ ಅದೇ ರೂಢಿಯಾಗೋಗಿದೆ ನೋಡಿ. ನೀವು ಹೀಗೆ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಇನ್ನು ತಿಂಡಿ ಕೊಡಕ್ ಲೇಟ್ ಆಗುತ್ತೆ ನಂಗೆ. ಆಮೇಲೆ ಅತ್ತೆ ನನ್ನನ್ನೇ ಬೈತಾರೆ. ನೀನೇನಾದ್ರೂ ಕುಡಿದ್ಯಾ ತಿಂದ್ಯಾ ಅಂತ ಒಂದಿನನೂ ಕೇಳಲ್ಲ ಮಾಡಲ್ಲ. ಬಂದ್ಬಿಟ್ರು ಇಲ್ಲಿ ಬೈಯಕ್ಕೆ.
ನಾನೇ ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ರೂಮಿಗೆ ಬರೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ.
ಸರಿ, ಅದೇನು ಹೇಳಿ.
ಅಂಜಲಿ, ನಾವಿಬ್ಬರು ಪ್ರೀತಿಸಿ ಮದುವೆ ಮಾಡ್ಕೊಂಡಿರೋದಲ್ವಾ?
ಓ ಹೌದಾ? ಮತ್ತೆ ಬೆಳಗ್ಗೆ ಏನೋ ಹೇಳ್ತಾ ಇದ್ರಿ, ನಾಳೆ ಈ ಮನೆಯಿಂದ ನೀನು ಆಚೆ ಹೋದ್ಮೇಲೆ ನನಗೂ ನಿನಗೂ ಸಂಬಂಧನೇ ಇಲ್ಲ ಅಂತ.
ಏನೋ ಕೋಪದಲ್ಲಿ ಹೇಳ್ದೆ. ಅಲ್ಲ ಅಂಜಲಿ, ನಿನಗೆ ನನ್ನ ಜೊತೆ ಹಳ್ಳಿಗೆ ಬರೋಕ್ಕೆ ಯಾಕೆ ಇಷ್ಟ ಇಲ್ಲ?
ಯಾಕೆಂದ್ರೆ ನಾನು ನಿಮ್ಮನ್ನು ಪ್ರೀತಿ ಮಾಡಿದ್ದೆ, ನೀವು ಸಿಟಿಲಿದ್ದೀರಾ, ಒಳ್ಳೆ ಕೆಲಸದಲ್ಲಿದ್ದೀರಾ ಅಂತ. ಈಗ ನೋಡಿದ್ರೆ ಅದ್ಯಾವುದೋ ಹಳ್ಳಿಗೆ ಹೊರಟಿದ್ದೀರಲ್ಲ.
ಯಾವುದೋ ಹಳ್ಳಿಗಲ್ಲ, ನಮ್ಮ ಹಳ್ಳಿಗೆ, ನಮ್ಮ ಮನೆಗೆ ಹೋಗ್ತಾ ಇರೋದು ಅಂಜಲಿ. ನಾವು ಎಷ್ಟೇ ಓದ್ಬೋದು, ಎಷ್ಟೇ ದುಡಿಬೋದು, ಆದರೆ ನಮ್ಮ ಬಾಲ್ಯದ ದಿನಗಳನ್ನು ಕಳೆದಿರ್ತೀವಲ್ಲ, ಆ ಮನೇನ, ಆ ನೆನಪುಗಳನ್ನು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಅನಿವಾರ್ಯ ಕಾರಣಕ್ಕೋಸ್ಕರ ನಾನು ಈ ಸಿಟಿಗೆ ಬರಬೇಕಾಯ್ತು ಅಷ್ಟೇ.
ಅದೆಲ್ಲ ನನಗೆ ಗೊತ್ತಿಲ್ಲ. ನಾನಂತೂ ನಿಮ್ಮ ಜೊತೆ ಹಳ್ಳಿಗೆ ಬರಲ್ಲ ಅಂದಮೇಲೆ ಬರಲ್ಲ ಅಷ್ಟೇ.
ಅಂಜಲಿ, ಯಾಕಿಷ್ಟು ಹಠ ಮಾಡ್ತಿದ್ಯಾ? ನಾವಿಬ್ಬರು ಪ್ರೀತಿಸಿ ಮದುವೆ ಆಗಿರೋರು, ನಾವಿಬ್ಬರು ಎಲ್ಲರ ಮುಂದೆ ಚೆನ್ನಾಗಿ ಜೀವನ ಮಾಡಿ ತೋರಿಸ್ಬೇಕು.
ಓ, ಹಳ್ಳಿಲಿದ್ರೆ ಮಾತ್ರ ಜೀವನ ಚೆನ್ನಾಗಿರುತ್ತಾ? ಸಿಟಿಲಿದ್ರೆ ನಾವಿಬ್ರು ಚೆನ್ನಾಗಿದ್ದೀವಿ ಅಂತ ತೋರ್ಸಕ್ಕಾಗಲ್ವಾ?
ನಾನು ಹಾಗಲ್ಲ ಅಂಜಲಿ ಹೇಳಿದ್ದು. ಅಪ್ಪ ಅಮ್ಮ ನಿನ್ನ ಹೆಂಡ್ತಿನ ಯಾಕೆ ಕರ್ಕೊಂಡು ಬರಲಿಲ್ಲ ಅಂದರೆ ನಾನು ಏನು ಹೇಳಲಿ ಅವ್ರಿಗೆ?
ಇರೋ ವಿಷಯನೇ ಹೇಳಿ, ಅವಳು ಇಲ್ಲಿಗೆ ಬರಲ್ಲ ಅಂತ.
ಹಾಗೆ ಹೇಳಿದ್ರೆ ಅವ್ರು ಬೇಜಾರು ಮಾಡ್ಕೊಳ್ತಾರೆ.
ಇದೊಳ್ಳೆ ಚೆನ್ನಾಯ್ತು. ನನಗೆ ಇಷ್ಟ ಇಲ್ಲ ಅಂದ್ರೂ, ನನಗೆ ಬೇಜಾರಿದ್ರು ನಾನು ನಿಮ್ಮ ಜೊತೆ ಹಳ್ಳಿಗೆ ಬಂದ್ಬಿಡ್ಬೇಕು. ಅದೇ ನಾನು ಬರಲಿಲ್ಲ ಅಂತ ಅವ್ರಿಗೇನಾದ್ರೂ ಗೊತ್ತಾದ್ರೆ ಅವ್ರಿಗೆ ಬೇಜಾರಾಗ್ಬಿಡುತ್ತೆ ಅಲ್ವಾ?
ಅಂಜಲಿ, ನೀನು ಯಾಕೆ ಹಳ್ಳಿಗೆ ಬರೋಕೆ ಒಪ್ಕೋತಾ ಇಲ್ಲ?
ನಾನೇನಾದ್ರೂ ಹಳ್ಳಿಗೆ ಬಂದರೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಆಡ್ಕೊಂಡು ನಗ್ತಾರೆ, ಏನೋ ದೊಡ್ಡದಾಗಿ ಲವ್ ಮಾಡಿ ಮದುವೆ ಮಾಡ್ಕೊಂಡೆ, ಈಗ ನೋಡಿದ್ರೆ ಅಲ್ಲಿ ಯಾವುದೋ ಹಳ್ಳಿಲಿ ಜೀವನ ಮಾಡ್ತಿದ್ಯಲ್ಲ ಅಂತ. ಅದಕ್ಕೆ.
ಆಡ್ಕೊಳ್ಳೋರ್ಗೇನು ಆಡ್ಕೋತಾರೆ, ನಮ್ಮ ಪರಿಸ್ಥಿತಿ ಮನಸ್ಥಿತಿಗಳು ಅವ್ರಿಗೇನು ಗೊತ್ತು? ಅವ್ರು ಯಾರೂ ನಮ್ಮ ಸಹಾಯಕ್ಕೆ ಬರಲ್ಲ ಅಂಜಲಿ. ಏನೇ ಇದ್ರೂ ನಾನು ನೀನು ಇಬ್ಬರು ಸೇರಿ ಲೈಫ್ ಲೀಡ್ ಮಾಡಬೇಕು.
ಹಾ, ನಮ್ಮ ಸಹಾಯಕ್ಕೆ ಇಷ್ಟು ದಿನ ನಿಮ್ಮ ಅಪ್ಪ ಅಮ್ಮ ಬಂದಿದ್ರಾ? ಇಲ್ಲ ತಾನೆ? ಅಂದಮೇಲೆ ನೀವ್ಯಾಕೆ ಅಲ್ಲಿಗೆ ಹೋಗ್ಬೇಕು? ಅಂಜಲಿ ಗಂಡ ಪ್ರಕಾಶ್ ಎಷ್ಟೇ ಹೇಳಿದ್ರು ಅಂಜಲಿಗೆ ಅರ್ಥನೇ ಆಗಲ್ಲ. ಅವಳು ಕಡೆಗೂ ಹಳ್ಳಿಗೆ ಹೋಗಕ್ಕೆ ಒಪ್ಕೊಳ್ಳೋದೇ ಇಲ್ಲ.
ನಿನಗೆ ಈ ಜನ್ಮದಲ್ಲಿ ನನ್ನ ಮಾತು ಅರ್ಥ ಆಗಲ್ಲ ಬಿಡು.
ಅರ್ಥ ಆಗಲ್ಲ ಅಂದಮೇಲೆ ಮತ್ತ್ಯಾಕೆ ನನ್ನ ಹತ್ರ ಮಾತಾಡ್ತಿದ್ದೀರಾ?
ನಾನು ಹೇಳೋದನ್ನ ಅರ್ಥ ಮಾಡ್ಕೋತೀಯಾ ಅಂತ ಮಾತಾಡೋಕೆ ಬಂದೆ.
ಈಗಲಾದ್ರೂ ಅರ್ಥ ಆಯ್ತಲ್ವಾ ನಾನು ಅರ್ಥ ಮಾಡ್ಕೊಳ್ಳಲ್ಲ ಅಂತ? ಈ ಕಡೆ ಆಶಾ ಎಲ್ಲ ಕೆಲಸ ಮುಗಿಸಿ ಮಲ್ಕೊಳ್ಳೋಣ ಅಂತ ತನ್ನ ರೂಮ್ ಕಡೆ ಹೋಗ್ತಿರ್ತಾಳೆ. ಆಗ ಅವಳಿಗೆ ಅಕ್ಷತಾ ಅಳ್ತಾ ಕೂತಿರೋದು ಕಾಣಿಸುತ್ತೆ. ಅಕ್ಷತಾ, ಯಾಕೆ ಅಳ್ತಾ ಇದೆಯಾ? ಏನಾಯ್ತು?
ಅಕ್ಕ, ಬೆಳಗ್ಗೆ ನಾನು ಇವರು ಹೊರಗಡೆ ಹೋಗಿದ್ದ ನೀವು ಅತ್ತೆಗೆ ಹೇಳಿದ್ರಾ? ಹಾ ಹೌದು, ಹೇಳ್ದೆ. ಯಾಕೆ ಯಾಕೆ ಹೇಳಕ್ ಹೋದ್ರಿ ಅಕ್ಕ? ನನಗೆ ಇವ್ರಿಗೆ ಅತ್ತೆ ಬಾಯಿಗೆ ಬಂದಂಗೆ ಬೈದ್ರು ಗೊತ್ತಾ? ಅಂದ್ರೆ ಅದ್ವೈತ್ ಅತ್ತೆಗೆ ಹೇಳಿರ್ಲಿಲ್ವಾ ಈ ವಿಷಯನ? ಇಲ್ಲ ಅಕ್ಕ. ಅಯ್ಯೋ ಸಾರಿ ಅಕ್ಷತಾ, ನಾನು ಅತ್ತೆಗೆ ನೀವಿಬ್ರು ಹೊರಗಡೆ ಹೋಗ್ತಿರೋ ವಿಷಯ ಗೊತ್ತು ಅಂತ ಹೇಳ್ಬಿಟ್ಟೆ. ಇರ್ಲಿ ಬಿಡಿ, ಪರವಾಗಿಲ್ಲ. ನಾನು ಬೆಳಗ್ಗೆ ಇವ್ರ ಹತ್ರ ಎಲ್ಲ ವಿಷಯನೂ ಅತ್ತೆ ಹತ್ರ ಹೇಳೇ ಹೋಗ್ಬೇಕಾ? ನಮ್ದು ಅಂತ ನಮಗ್ ಫ್ರೀಡಮೇ ಇಲ್ವಾ ಅಂತ ಸ್ವಲ್ಪ ಮಾತಾಡ್ದೆ. ಇವರು ಸರಿ ಅಂತ ನನ್ನ ಜೊತೆ ಬಂದ್ಬಿಟ್ರು. ಮನೆಗೆ ವಾಪಸ್ ಬಂದಾಗ ಅತ್ತೆ ನಮ್ಮಿಬ್ರಿಗೂ ಚೆನ್ನಾಗಿ ಬೈದ್ರು. ಆಮೇಲೆ ಇವ್ರು ನನಗೆ ಬೈದ್ರು, ನಿನ್ ಮಾತು ಕೇಳ್ಕೊಂಡು ನೋಡು ನಮ್ಮಮ್ಮ ನನಗೆ ಬೈದ್ರು ಅಂತ. ಸೀದಾ ಹೋಗಿ ಮಲ್ಕೊಂಡ್ರು. ನನಗೆ ಅಳು ತಡಿಯಕ್ಕಾಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಸಾರಿ ಅಕ್ಷತಾ, ನನ್ನಿಂದ ನೀವು ಬೈಸ್ಕೊಳ್ಳೋ ಹಂಗಾಯ್ತು. ನಿಜಕ್ಕೂ ನನಗೆ ನೀವು ಅತ್ತೆಗೆ ಹೇಳ್ದೆ ಹೋಗಿರೋ ವಿಷಯ ಗೊತ್ತಿರಲಿಲ್ಲ, ಸಾರಿ. ಇರ್ಲಿ ಬಿಡಿ ಅಕ್ಕ, ಪರವಾಗಿಲ್ಲ. ಸರಿ, ಈಗ ಬೇಜಾರು ಮಾಡ್ಕೊಳ್ದೆ ಆರಾಮಾಗಿ ಹೋಗಿ ಮಲ್ಕೋ. ನಿನಗೆ ಗೊತ್ತಲ್ವಾ, ನಾವು ಹೇಳೋದು 5 ನಿಮಿಷ ತಡ ಆದರೂ ಅತ್ತೆ ಹೇಗೆ ಕೂಗಾಡ್ತಾರೆ ಅಂತ ಗೊತ್ತು. ಮತ್ತೆ ಹೋಗಿ ಆರಾಮಾಗಿ ಮಲ್ಕೋ, ಏನು ಯೋಚನೆ ಮಾಡಬೇಡ, ಅತ್ತೆ ಬುದ್ಧಿನೇ ಹಾಗೆ. ಸರಿ ಅಕ್ಕ, ನೀವು ಮಲ್ಕೊಳ್ಳಿ. ಏನೋ ಒಂದಿನ ಗಂಡ ಹೆಂಡತಿ ಇಬ್ರು ಆಚೆ ಹೋಗಿ ಬಂದಿದ್ದಕ್ಕೆ ಯಾಕೆ ಹಿಂಗೆ ಆಡ್ತಾರೋ ಅದೇನು ಅಂತಾನೆ ಅರ್ಥ ಆಗಲ್ಲಪ್ಪ ಇವ್ರದ್ದು. ರೀ, ನಾಳೆ ಅಂಜಲಿ ಬರ್ತಾ ಇದ್ದಾಳೆ, ಏನೋ ಪ್ಲೇ ಹೋಮ್ ನಡೆಸಬೇಕು ಅಂತಿದ್ದಾಳೆ. ನೀವು ಅವಳಿಗೆ ದುಡ್ಡಿನ ಸಹಾಯ ಏನಾದರೂ ಬೇಕಾ ಅಂತ ಕೇಳಿ.
ಅಲ್ಲ ಕಣೆ, ಪ್ಲೇ ಹೋಮ್ ನಡೆಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂದಮೇಲೆ ಅದಕ್ಕೆ ತಕ್ಕನಂಗೆ ದುಡ್ಡು ಅರೇಂಜ್ ಮಾಡ್ಕೊಂಡಿರ್ತಾಳೆ ತಾನೆ.
ಅಲ್ಲ ರೀ, ಅವಳದು ಲವ್ ಮ್ಯಾರೇಜ್, ಅವಳ ಗಂಡಂಗೆ ಅಂಥ ದೊಡ್ಡ ಕೆಲಸ ಏನಿಲ್ಲ. ಅಂಥದ್ರಲ್ಲಿ ಅವಳು ಹೇಗ್ರಿ ಇದಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತಾಳೆ? ತಂದೆ ತಾಯಿಯಾಗಿ ನಾವೇ ಅವಳಿಗೆ ಸಪೋರ್ಟ್ ಮಾಡಲಿಲ್ಲ, ಹೆಲ್ಪ್ ಮಾಡಲಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ?
ಮೊದಲು ಅವಳು ಬರಲಿ, ಆಮೇಲೆ ಮಾತಾಡೋಣ ಬಿಡು.
ನೋಡಿ, ಅಕಸ್ಮಾತ್ ಅವಳು ದುಡ್ಡು ಕೇಳಿದ್ಲು ಅಂತಾನೆ ಇಟ್ಕೊಳ್ಳಿ, ಅಥವಾ ನಾವಾಗೆ ಕೊಡ್ತೀವಿ ಅಂತನಾದರೂ ಇಟ್ಕೊಳ್ಳಿ, ಇದೆಲ್ಲ ಮಕ್ಕಳಿಗೂ ಸೊಸೆಂದ್ರಿಗೂ ಗೊತ್ತಾಗಬಾರ್ದು.
ಗೊತ್ತಾಗ್ಲಿ ಬಿಡೆ, ಗೊತ್ತಾಗೋದ್ರಿಂದ ಏನಾಗುತ್ತೆ?
ಇದಕ್ಕೆ ನನಗೆ ಕೋಪ ಬರೋದು. ಹೇಳ್ದಷ್ಟು ಕೇಳಲ್ಲ ನೀವು.
ಕೋಪ ಬರುವಂಥದ್ದು ನಾನೇನು ಹೇಳ್ದೆ? ಅವರಿಗೂ ಗೊತ್ತಾಗ್ಲಿ ಬಿಡು, ಅವರು ನಮ್ಮ ಮಕ್ಕಳೇ ತಾನೆ.
ನಾನೇನು ಅವ್ರು ನಮ್ಮ ಮಕ್ಕಳು ಅಲ್ಲ ಅಂತ ಹೇಳ್ತಿಲ್ವಲ್ಲ. ಆಕಾಶ್ ಅದ್ವೈತ್ ಮದ್ವೆನ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ಆದರೆ ಅಂಜಲಿ ಮದುವೆ ಮಾಡಿದ್ವಾ? ಅವಳು ಹೇಗೋ ಒಂದು ದೇವಸ್ಥಾನದಲ್ಲಿ ಸಿಂಪಲಾಗಿ ಮದುವೆ ಮಾಡ್ಕೊಂಡ್ಲು. ಹೇಗೋ ಮದುವೆಗೆ ಅಂತ ನಾವು ಅವಳಿಗೆ ಖರ್ಚು ಮಾಡೇ ಮಾಡ್ತಿದ್ವಿ ತಾನೆ, ಅದೇ ದುಡ್ಡನ್ನ ಇದಕ್ಕೆ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನೋಡು ಸುಜಾತ, ನನಗೆ ಮೂರು ಮಕ್ಕಳು ಒಂದೇ, ಭೇದ ಭಾವ ಮಾಡಕ್ಕೆ ಇಷ್ಟ ಇಲ್ಲ. ಅಂಜಲಿ ಮದ್ವೆನ ಹೇಗೆಲ್ಲ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೆ ಗೊತ್ತಾ? ನಾವೇನು ಹೇಳಿದ್ವಾ ಇವಳಿಗೆ ಹೋಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊ ಅಂತ?
ಅದೆಲ್ಲ ಮುಗ್ದೋಗಿರೋ ವಿಷಯ, ಈಗ ಮಾತಾಡಿ ಪ್ರಯೋಜನ ಏನು? ಮುಂದೆ ಆಗ್ಬೇಕಾಗಿರೋ ವಿಷಯದ ಬಗ್ಗೆ ತಾನೇ ನಾವು ಮಾತಾಡ್ಬೇಕು.
ಸರಿ ಬಿಡು, ನೋಡೋಣ. ಇವಾಗ ಟೈಮ್ ಆಗಿದೆ, ಮಲ್ಕೋ.
ನಾಳೆ ಅಂಜಲಿ ಬರ್ತಾ ಇದ್ದಾಳೆ ಅಂತ ಯಾರಿಗೂ ಖುಷಿನೇ ಇಲ್ವಲ್ಲ. ನಾನು ಒಬ್ಳೆ ಎಲ್ಲದಕ್ಕೂ ಪರದಾಡ್ಬೇಕು. ಅಂಜಲಿ ಪ್ಲೇ ಹೋಮ್ ವಿಷಯ ಮಾತ್ರ ತನ್ನ ತಾಯಿಗೆ ಹೇಳಿರ್ತಾಳೆ ಹೊರತು ಗಂಡನ ಮನೆ ಬಿಟ್ಟು ಬರ್ತಿದ್ದೀನಿ ಅಂತ ಹೇಳಿರಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.